ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ dr kishore. ನಿಸರ್ಗದ ಮಧ್ಯೆ ನಾನೇನು ಮಾಡ್ತೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ನಿಸರ್ಗೋಪಚಾರನ ನಿಮಗೆ ಕೊಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಮೋಸ್ಟ್ ಇಂಪಾರ್ಟೆಂಟು ಮದುವೆ ಮನೆ ಸೀಸನ್ನು. ಚೆನ್ನಾಗಿ ಬ್ಯಾಟಿಂಗ್ ಮಾಡಿರ್ತೀವಲ್ವ, ಊಟ ಮಾಡಿ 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 ಹೊಟ್ಟೆ ಎಲ್ಲ ಒಡೆದೋಗುತ್ತಪ್ಪ ಅಂತ ಅನ್ಸ್ಕೊಂಡ್ಬಿಟ್ಟಿರ್ತೀವಿ. ಗ್ಯಾಸ್ಟ್ರೈಟಿಸ್ ಅಂದ ತಕ್ಷಣ ಅನೇಕ ತಿಳ್ಕೊತಾರೆ ಇದು ಶಾರೀರಿಕ ಸಮಸ್ಯೆ ಅಂತ. ಇದು ಶಾರೀರಿಕ ಪ್ಲಸ್ ಮಾನಸಿಕ, ಮನೋಶಾರೀರಿಕ ಸಮಸ್ಯೆ ಅಂದರೆ ತಪ್ಪಾಗಲಾರ್ದು. ಹಿರಿಯರು ಹೇಳಿದ್ದಾರೆ, self medication is bad, self irritation is mad ಅಂತ. ನಾವೇನು ಮಾಡ್ತೇವೆ ಗೊತ್ತಾ? ಪಕ್ಕದ ಮನೆಯವ್ರು ಹೇಳಿದ್ರು, ವಾಟ್ಸಪ್ ಯೂನಿವರ್ಸಿಟಿಲಿ ಬಂತು, ಫೇಸ್ಬುಕ್ ಯೂನಿವರ್ಸಿಟಿಗೆ ನಾನೇ ವೈಸ್ ಚಾನ್ಸಲರು ಅಂತ ಅನೇಕ ಸ್ವಯಂ ಪ್ರೇರಿತ ಚಿಕಿತ್ಸೆಗಳನ್ನು ಮೆಡಿಕಲ್ ಶಾಪಲ್ಲಿ ಹೋಗಿ ತೆಗೆದುಕೊಂಡು ಅನೇಕ ವಿಧವಾದಂಥ ದೀರ್ಘಕಾಲೀನ ದುಷ್ಪರಿಣಾಮಗಳಿಗೆ ಎಡೆ ಮಾಡಿಕೊಡ್ತೇವೆ. Home remedies is one of the best remedy for gastritis. ಅದೇನು ಅಂತ ನಾನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಗ್ಯಾಸ್ಟ್ರಿಕ್ ಈ ಪದಾನೇ ತಪ್ಪು. ಸರಿಯಾಗಿ ನೀವು ನಿಮ್ಮ ಸಮಸ್ಯೆ ಹೇಳ್ಕೋಬೇಕು ಅಂದರೆ ಗ್ಯಾಸ್ಟ್ರೈಟಿಸ್ ಅಂತ ಹೇಳ್ಕೊಳ್ಳಿ. ಆಮ್ಲ ಪಿತ್ತ ಅಂತ ನಾವು ಆಯುರ್ವೇದದಲ್ಲಿ ಹೇಳ್ಬೋದು. ಅದರಲ್ಲೂ ಸಿಕ್ಕಾಪಟ್ಟೆ ಉಳಿತೆಗೋ ಹೆಂಗೆ ಹೇಳ್ತಾರೆ ಗೊತ್ತಾ ಪೇಷಂಟು, ಡಾಕ್ಟ್ರೇ ಇಜ್ಜಿಲ್ ನುಂಗ್ಬಿಟ್ಟಿದ್ದೀನಿ, ಇಲ್ಲೋ ಕೂತ್ಕೊಂಡ್ಬಿಟ್ಟಿದೆ, ಏನು ಬಿಸಿ ಸರ್, ಹಂಗೆ ಕೆಳಗೂ ಹೋಗ್ತಾ ಇಲ್ಲ ಬಿಸಿ, ಮೇಲೂ ಬರ್ತಾ ಇಲ್ಲ, ಗಂಟ್ಲು ಸುಟ್ಟಂಗೆ ಆಗ್ತಾ ಇದೆ, ಇದೇ ವರ್ಡ್ ಹೇಳ್ತಾನೆ. ಏನು ಮಾಡಬೇಕು ಆ ಪರಿಸ್ಥಿತಿಲಿ? ಸಿಂಪಲ್ ರೆಮಿಡಿ ಹೇಳ್ತೀನಿ, ಟ್ರೈ ಮಾಡ್ತೀರಾ? ಜೀರಿಗೆ, ಧನಿಯಾ, ಕೊತ್ತಂಬರಿ ಬೀಜ, ಜೀರಿಗೆ, ಧನಿಯಾ, ಅಜ್ವಾನ್ ಅಂದರೆ ಓಂಕಾಳು, ಮೂರು ಸಮ ಪ್ರಮಾಣದಲ್ಲಿ ಸರ್ವೇ ಸುಮಾರು ಒಂದೊಂದು ಚಮಚ ಅಂತ ತೊಗೊಳ್ಳೋಣ. ಮೂರು ಸೇರಿ ಮೂರು ಚಮಚ, ಒಂದು ಚಮಚ ಈಚ್ ತುಪ್ಪದಲ್ಲಿ ಹುರಿಬೇಕು. ಸರ್ ಇದನ್ನು ಚೆನ್ನಾಗಿ ಫೈನ್ ಪೌಡರ್ ಮಾಡಿಬಿಡ್ಬೇಕಾ? ಕರ್ಕಲಾಗ್ಬರೋರು ಸುಟ್ಟುಬಿಡ್ಬೇಕಾ? ನೋ, ಅದು ಫ್ಲೇವರು ಸಮ್ಮಿಶ್ರಿತವಂಥ ಒಂದು ಅರೋಮಾ ಬರುತ್ತೆ. ಅಲ್ಲಿವರೆಗೂ ಅದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಬಣ್ಣ ಗೋಲ್ಡನ್ ಕಲರ್ ಬರೋವರೆಗೂ ಅದನ್ನು ರೋಸ್ಟ್ ಮಾಡ್ಕೊಳ್ಳಿ. ಅದಕ್ಕೆ ಪುಡಿ ಮಾಡಬೇಡಿ, ಗ್ರೈಂಡ್ ಮಾಡಬೇಡಿ, ಕ್ರಷ್ ಮಾಡಬೇಡಿ, ಸಿಂಪಲ್ಲಾಗಿ ನೀರನ್ನು ಹಾಕಿ ಕುದಿಸಿ. ಆ ತುಪ್ಪದ ಫ್ಲೇವರ್ ಇರಬೇಕು. ಸ್ವಲ್ಪ ತುಪ್ಪ ಒಂದು ಕಾಲು ಚಮಚ ಹಾಕಿ, ಏನೂ ತೊಂದರೆ ಆಗಲ್ಲ. ಏನೇನಕ್ಕೋ ಖರ್ಚು ಮಾಡ್ತೀವಿ, ಆರೋಗ್ಯಕ್ಕೋಸ್ಕರ ತುಪ್ಪ ಖರ್ಚು ಮಾಡೋದೊಂದು ಖರ್ಚೆ ಖಂಡಿತ ಅಲ್ಲ. ಜೀರಿಗೆ, ಧನಿಯಾ, ಓಂಕಾಳು ತುಪ್ಪದಲ್ಲಿ ಹುರಿದಿರ್ತಕ್ಕಂಥದ್ದು, ನೀರು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಎರಡು ಮೂರು ಕುದಿ ಬರೋ ಕುದಿಸಿ. ಕಾಫಿ ಟೀ ಎಲ್ಲ ಕುಡಿತೀವಲ್ಲ, ಮದುವೆ ಮೇಲೆ ಸ್ಟಾರ್ಟಿಂಗಲ್ಲಿ ಸೂಪ್ ಕುಡಿಯಲ್ವ, ಹಾಗೆ ಈ ಬಿಸಿ ಬಿಸಿ ಪೇಯವನ್ನು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ತುಂಬ ಹೊಟ್ಟೆ ಭಾರ ಅನಿಸಿದಾಗ, ಅಜೀರ್ಣ ಅಂತ ನಮ್ಗನ್ಸಿದಾಗ, ಹಸಿವು ಆಗದೇ ಇರತಕ್ಕಂಥ ಸಂದರ್ಭದಲ್ಲಿ, ಹುಳಿ ತೇಗ್ ಬರ್ತಕ್ಕಂಥ ಸಂದರ್ಭದಲ್ಲಿ, ಗಂಟ್ಲು ಸಿಕ್ಕಾಪಟ್ಟೆ ಖಾರ ಖಾರ, ಅರ್ಥಾತ್ ಕೆಂಡ ನುಂಗ್ಬಿಟ್ಟಿದ್ದೀನೇನೋ ಡಾಕ್ಟ್ರೇ ಅಂತಕ್ಕಂಥ ಫೀಲಿಂಗು ನಿಮ್ಗೆ ಹಂಚ್ಕೊಳ್ಬೇಕು ಅಂತಿದ್ದಾಗ, ಮೋಷನ್ ಚೆನ್ನಾಗಿ ಆಗದೇ ಇದ್ದಾಗ ಎಲ್ಲದಕ್ಕೂ ಒಂದು ರಾಮಬಾಣವಾಗಿ ಈ ಜೀರಿಗೆ, ಧನಿಯಾ, ಓಂ ಕಾಳು ಬ್ಯೂಟಿಫುಲ್ ಬ್ಲೆಂಡ್ ಆಗಿ ಕೆಲಸ ಮಾಡುತ್ತೆ. ಇನ್ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ? ಸಿಕ್ಕಾಪಟ್ಟೆ ಸಮಸ್ಯೆ ಇದೆಯಾ? ಪರಿಹಾರ ಬೇಕಾ? ತ್ವರಿತವಾಗಿ ಈ ಮನೆ ಮದ್ದುಗಳ ಪ್ರಯೋಜನ ನಿಮಗಾಗಲಿ, ಪ್ರಯೋಗ ಮಾಡಿ ನೋಡಿ, ಯಶಸ್ಸು ನಿಮ್ಮದೇ. ತುಂಬ ಮುಜುಗರವಾದಂತಹ ಸಂಗತಿ ಏನಪ್ಪ ಅಂದರೆ ಫಾರ್ಟಿಂಗ್. ನಾವು ಗುದದ್ವಾರದ ಮುಖಾಂತರ ನಾವು ಗಾಳಿಯನ್ನು ಹೊರಗೆ ಬಿಟ್ಟಾಗ ನಮ್ಗೆ ಎಲ್ಲದು ಮುಜುಗರ. ಅಕ್ಕಪಕ್ಕದವ್ರು ನಮ್ಮನ್ನು ಗ್ಯಾಸ್ ಬಿಟ್ಟ ಗ್ಯಾಸ್ ಬಿಟ್ಟ ಅಂತ ನಗ್ತಾರೆ. ಇದ್ರ ಬಗ್ಗೆ ಹೇಳಕ್ಕೆ ಬಂದಿದ್ದೀನಿ ನಾನು ನಿಮ್ಮ doctor C A Kishore. Farting is one of the natural phenomenons. ತುಂಬ ನೈಸರ್ಗಿಕ ಪ್ರಕ್ರಿಯೆ, ಅಧಾರಣೀಯ ವೇಗವೂ ಹೌದು. ನಿಮಗೆ ಗ್ಯಾಸ್ ಪ್ರೊಡ್ಯೂಸ್ ಆಯಿತು, ಗುದದ್ವಾರದ ಮುಖಾಂತರ ಗ್ಯಾಸ್ ಹೊರಗೆ ಬರ್ತಾ ಇದೆ, ಅದು ಜೀರ್ಣ ಪ್ರಕ್ರಿಯೆ ಸರಿಯಾಗಿಲ್ಲ, ದೀರ್ಘಕಾಲೀನವಾಗಿ ಅಜೀರ್ಣ ಇದೆ, ಹೊಟ್ಟೆಯಲ್ಲಿ ಏನೋ ಒಂದು ಜೀರ್ಣಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆ ಇದೆ, ನಿಮ್ಮ ಆಹಾರದ ವ್ಯತ್ಯಾಸ ಅಲ್ಲಿದೆ ಇಂದ ನಾವು ತುಂಬ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಪ್ರಮುಖವಾದ ಕಾರಣ ಯಾವುದು? ಅವರೇಕಾಯಿ. ಅವರೇಕಾಯಿ ತಿಂದರೆ ಫಾರ್ಟಿಂಗ್ಗೆ ಸಂಬಂಧಪಟ್ಟಾಗೆ ಅವರೇ ಕಾಯಬೇಕು, ನಾವು ಯಾರೂ ಕಾಯೋಕ್ಕಾಗಲ್ಲ. ಯಾಕೆಂದರೆ ಅನೇಕ ಸಂದರ್ಭದಲ್ಲಿ ಅವರೇಕಾಯಿ ಸೀಸನ್ನಲ್ಲಿ farting is most common problem, which is very embarrassing. ತುಂಬ ಮುಜುಗರಕ್ಕೆ ಎಡೆ ಮಾಡ್ಕೊಳ್ತಕ್ಕಂಥ ಪ್ರಮುಖವಾದಂತಹ ಕಾರಣ ಇದು. ಹೇಗೆ ಇದನ್ನು ನಿವಾರಣೆ ಮಾಡ್ಕೊಳ್ಳೋದು? ನಿಧಾನ ಪರಿವರ್ಜನೆಮೇವ ಚಿಕಿತ್ಸಾ ಅಂತ ಕರಿತೀವಿ. ಯಾವುದು ಕಾರಣನೋ ಅದರಿಂದ ನಾವು ದೂರ ಇರ್ತಕ್ಕಂಥದ್ದು ಫಸ್ಟ್ ಲೈನ್ ಆಫ್ ಟ್ರೀಟ್ಮೆಂಟ್. ನಿಮಗೆ ಯಾವ ಆಹಾರದಿಂದ ಈ ಥರ ಸಿಕ್ಕಾಪಟ್ಟೆ ಹೊಟ್ಟೆಯಲ್ಲಿ ಗುಡಗುಡ ಗ್ಯಾಸ್ ಫಾರ್ಮೇಷನ್ ಆಗುತ್ತೆ ಅಂತಕ್ಕಂಥ ಒಂದು ಪರಿಕಲ್ಪನೆ ಇದ್ದರೆ ನೈಂಟಿ ನೈನ್ ಪರ್ಸೆಂಟ್ ಜನಕ್ಕಿರುತ್ತೆ, ಗೊತ್ತಿದ್ದು ಈ ಅಪಥ್ಯವನ್ನು ಮಾಡ್ಕೊಳ್ತಾರೆ. ಇದಕ್ಕೆ ಸಂಸ್ಕೃತದಲ್ಲಿ ಪ್ರಜ್ಞಾಪರಾಧ ಅಂತ ಕರಿತೀವಿ. ಪ್ರಜ್ಞೆಯಿಂದ ಮಾಡ್ತಕ್ಕಂಥ ಅಪರಾಧ, ಗೊತ್ತಿದ್ದು ಮಾಡ್ತಕ್ಕಂಥ ತಪ್ಪು. ಅದ್ರ ಬಗ್ಗೆ ಹೆಚ್ಚು ಗಮನವನ್ನು ಇಟ್ಕೊಳ್ಬೇಕು. ಖಾರ, ಎಣ್ಣೆ ಪದಾರ್ಥ ಕಾಂಬಿನೇಷನ್, ವಿಶೇಷವಾಗಿ ಬೋಂಡ, ಬಜ್ಜಿ, ಕಬಾಬು, ಮೋರ್ ಆಫ್ ಪೊಟ್ಯಾಟೋಸ್, ಆಲೂಗಡ್ಡೆಯನ್ನು ಅತಿ ಹೆಚ್ಚಿನ ಮಟ್ಟದಲ್ಲಿ ನಾವು ಸೇವನೆ ಮಾಡ್ತಕ್ಕಂಥದ್ದು, ಕಲರ್ಡ್ ಆ್ಯಂಡ್ ಜಂಕ್ ಫುಡ್ಸು, ಗುರು ಅಸಾತ್ಮ್ಯ ಆಹಾರ ಅಂತ ಕರಿತೀವಿ, ಹೆವಿ ಆ್ಯಂಡ್ ಇನ್ಕಂಪ್ಯಾಟಿಬಲ್ ಫುಡ್ಸ್, ಇದನ್ನು ಅತಿ ಹೆಚ್ಚಿನ ಮಟ್ಟದಲ್ಲಿ ಸೇವನೆ ಮಾಡ್ತಕ್ಕಂತಹ ಸಂದರ್ಭ ಬಂದಾಗ ಈ ಥರದ ಪ್ರಾಬ್ಲಮ್ಸು ಸರ್ವೇ ಸಾಮಾನ್ಯವಾಗುತ್ತೆ. ರೆಮಿಡಿ ಏನು ಸರ್? ಸಮಸ್ಯೆ ಆಯ್ತು ಬಿಡಿ, ಬಂದಾಗೋಯ್ತು, ಈಗ ಒಂದು ರೆಮಿಡಿ ಬೇಕಲ್ವಾ? ನನ್ನ ಫಾರ್ಟಿಂಗು ಸಿಕ್ಕಾಪಟ್ಟೆ ಸಮಸ್ಯೆ ಸರ್. ನಾಲ್ಕು ಜನ ಸಿನಿಮಾಲಿ ಒಂದು ಕ ಯಾವ್ದಾರೊಂದು ಸ್ಪೆಸಿಫಿಕ್ ಕ್ಯಾರೆಕ್ಟರ್ನ ಹಿಂಗೆ ಗಮನಿಸಿ ನೋಡ್ತಾರಲ್ಲ, ಹಂಗೆ ನನ್ನ ಸಮಾಜ ನೋಡ್ತಾ ಇದೆ ಸರ್, ಏನು ಮಾಡಬೇಕು ಅಂತ ಬಂದಾಗ ಸಿಂಪಲ್ ರೆಮಿಡಿ. ಇದು ಊಹೆ ಮಾಡಲಿಕ್ಕೂ ಸಾಧ್ಯ ಇಲ್ಲ, ಎಷ್ಟು ಖರ್ಚಾಗತ್ತೆ ಸರ್ ಪರ್ಸ್ ಹುಡುಕ್ ತಿನ್ನಕ್ಕಂಥ ಸಂದರ್ಭವೂ ಇಲ್ಲ.
ಇಂಗು ಗೊತ್ತಲ್ವಾ? ಇಂಗು ಅದನ್ನು ಚೆನ್ನಾಗಿ ಕುಟ್ಟು ಪುಡಿ ಮಾಡ್ಕೊಳ್ಳಿ. ಸೈಂಧವ ಲವಣ ಅಥವಾ ಸಿಂಧುಪ್ಪು ಅಂತ ಕರಿತೀವಿ, ಅದನ್ನು ಕೂಡ ಫೈನ್ ಪೌಡ್ರ್ ಮಾಡ್ಕೊಳ್ಳಿ. ನೀರು ಮಜ್ಜಿಗೆ, ನೀರು ಮಜ್ಜಿಗೆ ಸೈಂಧವ ಲವಣ ಒಂದರಿಂದ ಎರಡು ಚಿಟಿಕೆ, ಇಂಗು ಒಂದರಿಂದ ಎರಡು ಚಿಟಿಕೆ, ಚೆನ್ನಾಗಿ ಬ್ಲೆಂಡ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ನೆನಪಿರಲಿ, ಮೊಸರನ್ನ ತೊಗೊಂಬಂದು ಪ್ಯಾಕೆಟ್ ಹಾಲಲ್ಲಿ ಮಾಡ್ತಕ್ಕಂಥ ಪ್ಯಾಕೆಟ್ ಮೊಸರನ್ನ ತಂದು ಅದಕ್ಕೆ ನೀರು ಹಾಕ್ಬಿಟ್ರೆ ಮಜ್ಜಿಗೆ ಆಗಲ್ಲ. ಮೊಸರಿಂದ ಮಜ್ಜಿಗೆ ಮಾಡ್ತಕ್ಕಂಥ ಏನೆಲ್ಲ ಪ್ರಯತ್ನಗಳನ್ನ ಮಾಡಬೇಕು ಅಷ್ಟು ಪ್ರಯತ್ನವನ್ನು ಮಾಡಿ ಆ ಕೆನೆಯೆಲ್ಲ ತೆಗೆದು ಆ ನೀರಿನ ಅಂಶಕ್ಕೆ ಕೆನೆ ರಹಿತವಾದಂತಹ ಮೊಸರಿಗೆ ಮತ್ತಷ್ಟು ನೀರನ್ನು ಬೆರೆಸಿ ಅದನ್ನು ನಾವು ಮಜ್ಜಿಗೆ ಮಾಡ್ತಕ್ಕಂಥ ಪ್ರಕ್ರಿಯೆನ ಅನೇಕ ವಿಡಿಯೋಗಳಲ್ಲಿ ಮಜ್ಜಿಗೆಯನ್ನು ಹೇಗೆ ಮಾಡಬೇಕು ಅಂತಕ್ಕಂಥ ಸಿಂಪಲ್ ವಿವರಣೆಯನ್ನು ಕೊಟ್ಟಿದ್ದೀನಿ. ಆ ಸರಳ ವಿಧಾನವನ್ನು ಬಳಸ್ಕೊಂಡು ಮಜ್ಜಿಗೆಯನ್ನು ಮಾಡಿ ಆ ಮಜ್ಜಿಗೆಗೆ ಉಪ್ಪು, ಸಾಧ್ಯವಾದರೆ ಕೃಷ್ಣ ಲವಣ, ಬ್ಲ್ಯಾಕ್ ಸಾಲ್ಟ್ ಕೂಡ one of the best carminative and best digestive, ಇಲ್ಲವಾದಲ್ಲಿ ಸೈಂಧವ ಲವಣ, ಅದರ ಜೊತೆಗೆ ಸ್ವಲ್ಪ ಎರಡು ಚಿಟಿಕೆ ಇಂಗನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಬ್ಲೆಂಡ್ ಮಾಡಿ ಊಟ ಆದ ಮೇಲೆ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಇದನ್ನು ಸೇವನೆ ಮಾಡಿದಾಗ ಮೋಸ್ಟ್ ಇಂಪಾರ್ಟೆಂಟ್. ವಯಸ್ಕರು, ಸ್ವಲ್ಪ ಹಿರಿಯರು, ಹಿರಿಯ ನಾಗರಿಕರು, ಎಲ್ಡರ್ ಸೀನಿಯರ್ಲಿ ಸಿಟಿಸನ್ಸ್ ಅಂತ ನಾವೇನು ಕರಿತೀವಲ್ಲ, the best remedy ಏನು ಗೊತ್ತಾ? ತಾಂಬೂಲ ಸೇವನೆ. ವಿಳ್ಯದೆಲೆ, ಸ್ವಲ್ಪ ಸುಣ್ಣ, ಸ್ವಲ್ಪ ಅಡಿಕೆ, ಪಾನ್ ಅಂತ ಹೇಳ್ತೀವಿ. ಪಾನ್ ಅಂದರೆ ಪಾನ್ ಸ್ಟಾರ್ಸ್ಗೆ ಹೋಗಿ ಜರ್ದ, ಮ ಮಿಂಟು, ಮಸಾಲೆ ಎಲ್ಲ ಹಾಕಿ ತೊಗೊಳ್ತಕ್ಕಂಥದ್ದಲ್ಲ. ಎಲೆ, ಅಡಿಕೆ, ಸುಣ್ಣ, ಈ ಬ್ಲೆಂಡನ್ನು ಪ್ರತಿ ಆಹಾರದ ನಂತರ, after breakfast, after lunch, after dinner. ನೀವು ಕರಾವಳಿ, ಈ ಶಿರಸಿ, ಸಿದ್ದಾಪುರ ಈ ಕಡೆ ಏರಿಯಾಸಲ್ಲಿ ನೀವು ಸರ್ವೇ ಸಾಮಾನ್ಯವಾಗಿ ನೋಡಿ, ಈ ಥರದ ಗ್ಯಾಸ್ಟ್ರೈಟಿಸು, ಗ್ಯಾಸ್ಟ್ರಿಕ್ ರಿಲೇಟೆಡ್ ಇಶ್ಯೂಸು ಭಾಳ ಕಡಿಮೆ. ಯಾಕಂದರೆ ಅವ್ರ ಜೀರ್ಣ ಪ್ರಕ್ರಿಯೆ ಚೆನ್ನಾಗಿದೆ. ಯಾಕೆ? ಕವಳ ಅರ್ಥಾತ್ ತಾಂಬೂಲ ಅರ್ಥಾತ್ ವಿಳೆದೆಲೆ ಅಡಿಕೆ ಸೇವನೆ ಯಥೇಚ್ಛವಾಗಿ ಅಲ್ಲಿ ಮಾಡ್ತಾರೆ. ಅದಕ್ಕೆ ತಂಬಾಕನ್ನು ಮಿಕ್ಸ್ ಮಾಡ್ತಕ್ಕಂಥದ್ದು, ಮಿಂಟು, ಮಸಾಲ, ಗುಲ್ಕನ್ನು, ಎಕ್ಸೆಟ್ರಾ ಎಕ್ಸೆಟ್ರಾ ಯಾವುದೇ ಅಡಿಷನ್ಸ್ ಇಲ್ಲ. ಸಿಂಪಲ್ ಎಲೆ, ಅಡಿಕೆ, ಸುಣ್ಣ. ಒಬ್ಬ ಹಿರಿಯ ನಾಗರಿಕರಿಗೆ ಗ್ಯಾಸ್ಟ್ರೈಟಿಸ್ ಆದಾಗ this one of the best tools. ಹೆಂಗೆ ಕೆಲಸ ಮಾಡುತ್ತೆ ಸರ್? ತಾಂಬೂಲ ತಿನ್ಬಿಟ್ರೆ, ವಿಳೆದೆಲೆ ತಿನ್ಬಿಟ್ರೆ, ಬಾಯಿ ಕವಳ ಹಾಕ್ಕೊಂಡ್ಬಿಟ್ರೆ, ಕವಳ ಅಂತಕ್ಕಂಥದ್ದು ಅಲ್ಲಿನ ಪದ ವಿಳೆದೆಲೆ ಹಾಕ್ಕೊಳ್ಳಿಕ್ಕೆ, ಅದು ಹಾಕ್ಕೊಂಡ್ಬಿಟ್ರೆ ಜೀರ್ಣ ಪ್ರಕ್ರಿಯೆ ಹೆಂಗೆ ಸರಿ ಹೋಗುತ್ತೆ? ನೀವು ಒಂದು ಇಪ್ಪತ್ತು ವರ್ಷ ದಾಟಿದ್ದೀರಾ, ನಿಮ್ಮ ಜೀರ್ಣ ಪ್ರಕ್ರಿಯೆಯಲ್ಲಿ ಸಮಸ್ಯೆ ಇದೆ ಅಂತ ನಿಮ್ಗೆ ಅನಿಸಿದ್ರೆ ಒಂದ್ಸಲಿ ನಾನು ಹೇಳಿದ ವಿಳ್ಯದೆಲೆ, ಅಡಿಕೆ, ಸುಣ್ಣ ಇಷ್ಟೇ ಚೆನ್ನಾಗಿ ಅಗದು ಜಿಗದು ನೋಡಿ, ಎಲ್ಲಿಲ್ಲದೆ ಇರತಕ್ಕಂಥ ಸಲೈವ ಕ್ರಿಯೇಟ್ ಆಗುತ್ತೆ. ನೀವು ಯೋಚನೆ ಊಹೆ ಕೂಡ ಮಾಡ್ಕೊಳ್ದೇ ಇರತಕ್ಕಂಥ ಲಾಲಾಸ್ರಾವ ನಿಮ್ಮ ಬಾಯಿನೊಳಗೆ ಉತ್ಪನ್ನ ಆಗುತ್ತೆ. Face is the index of mind, tongue is the index of intestines, skin is the index of blood ಅಂತ ಹೇಳ್ತೀವಿ. ನಾಲಿಗೆ ಪರಿಶುದ್ಧವಾಗಿದೆ ಅಂದರೆ ನಿಮ್ಮ ಜೀರ್ಣಶಕ್ತಿ ಚೆನ್ನಾಗಿರುತ್ತೆ. ಚೆನ್ನಾಗಿ ಲಾಲಾಸ್ರವ ಆದರೆ ಆ ಲಾಲಾಸ್ರವ ಹೊಟ್ಟೆ ಹೋಗುತ್ತೆ, ಕರಳು ಹೋಗುತ್ತೆ, ಚೆನ್ನಾಗಿ ಆ್ಯಸಿಡ್ ಆಲ್ಕಲಿ ಇಂಬ್ಯಾಲೆನ್ಸ್ಮೆಂಟ್ನ ಸರಿ ಮಾಡುತ್ತೆ, ಯಾವುದೇ ವಿಧವಂಥ ದುಷ್ಟ ಪರಿಣಾಮ ಇರಲ್ಲ. ಸಾರ ಭಾಗ ಮತ್ತು ಕೆಟ್ಟ ಭಾಗ, useful and non useful part ಅಂತ ನಾವೇನು ಆಹಾರದಲ್ಲಿ ಹೇಳ್ತೀವಿ, ಆ ಯೂಸ್ಫುಲ್ ಪಾರ್ಟ್ನ ರಸರಕ್ತಾದಿ ಧಾತುಗಳಿಗೆ ಪರಿವರ್ತಿತಕ್ಕಂಥ ರೀತಿಯಲ್ಲಿ ಯೂಸ್ ಆಗುತ್ತೆ. ಕೆಟ್ಟ ಭಾಗ ಅರ್ಥಾತ್ ವೇಸ್ಟನ್ನು ಸಂಪೂರ್ಣ ಮಲ ಸ್ವರೂಪದಲ್ಲಿ ಹೊರಗೆ ಹಾಕುತ್ತೆ. ನಿರ್ಮಲೀಕರಣ, ಸ್ವಚ್ಛ ಭಾರತ ಅಲ್ಲ, ಸ್ವಚ್ಛ ದೇಹ ಫಸ್ಟ್ ಆದರೆ ತತ್ಸಂಬಂಧ ಸ್ವಚ್ಛ ಭಾರತ ನಾವೆಲ್ಲರೂ ಮಾಡ್ಲಿಕ್ಕೆ ಸಾಧ್ಯ. ಆ ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕಂದ್ರೆ ಸ್ವಸ್ಥ ಮನಸ್ಸನ್ನು ಇಟ್ಕೊಳ್ಬೇಕು. ಸ್ವಸ್ಥ ಮನಸ್ಸು ಹೊಂದಿದ್ರೆ ಫಾರ್ಟಿಂಗ್ ಏನು, ಅದರ ತಾತನಂತಹ ಸಮಸ್ಯೆಗಳು ಕೂಡ ಒಂದು ಪರಿಷ್ಕಾರ ಇದೆ. ಸಮಸ್ಯೆ ಮನುಷ್ಯನಿಗೆ ಬರದೆ ಮರಕ್ಕೆ ಬರಲ್ಲ. ಹೆದರ್ಕೊಂಡ್ಬಿಡ್ತೀವಿ, ಸಿಕ್ಕಾಪಟ್ಟೆ ಹೆದರ್ಕೊಂಡ್ಬಿಡ್ತೀವಿ. ಕಾರಣನೇ ಗೊತ್ತಿದ್ದು ಕೂಡ ನಮಗೆ ಅದನ್ನು ನಿವಾರಣೆಗೆ ನಾವು ಯೋಚನೆನೇ ಮಾಡಲ್ಲ. ಇವತ್ತು ನಾನು ಕದ್ದಿದ್ದೀನಿ ಅಂದರೆ ನಾಳೆ ಸಿಕ್ಕಾಕೋತೀನಿ ಅಂತಕ್ಕಂಥ ಭಯ ಇರುತ್ತೆ. ಕದ್ದ ಮೇಲೆ ಸಿಕ್ಕಾಕೊಳ್ದೆ ಹೇಗಿರಬೇಕು ಅಂತಕ್ಕಂಥ ಯೋಚನೆ ಮಾಡ್ತೀವಿ. ಫಸ್ಟ್ ಆಫ್ ಆಲ್ ಕದ್ದಿದ್ದೇನೆ ಇದ್ದರೆ ಸಿಕ್ಕಾಕೊಳ್ಳೋ ಭಯನೇ ಇರಲ್ಲ. ನಾಲ್ಕು ಸೆಕೆಂಡ್ ನಾಲಿಗೆ ರುಚಿಗೆ ನಲವತ್ತು ವರ್ಷದ ಜೀವನ ಅಡ ಹಿಡದೆ ಏನನ್ನು ತಿಂತೀವಿ, ಯಾಕೆ ತಿಂತೀವಿ, ಎಷ್ಟು ತಿಂತೀವಿ ಅಂತ ಯೋಚನೆ ಮಾಡಿಬಿಟ್ರೆ ಬ್ಯೂಟಿಫುಲ್ ರೆಮಿಡಿ ಸಿಗುತ್ತೆ ನಮಗೆ ರಿಪೇರ್ ಮಾಡ್ಕೊಳ್ಳೋಕೆ ಸಮಸ್ಯೆನ. ಸಂಸ್ಕೃತದಲ್ಲಿ ಒಂದು ಮಾತು ಹೇಳ್ತೀವಿ, ಸರ್ವೇಪಿ ರೋಗ ಮಂದಾಗ್ನೌ ಸುತರಾಮ್ ಉದರಾಣಿ ಚ ಅಂತ. ಮಂದ ಅಗ್ನಿಯಿಂದ ಅನೇಕ ಸಮಸ್ಯೆಗಳು ಜಠರದಿಂದ, ಹೊಟ್ಟೆಯಿಂದ ನಮಗೆ ಶುರು ಆಗುತ್ತೆ. ಅದು ಒಂದ್ಸಲಿ ಕರೆಕ್ಟಾಗಿ ಅದನ್ನು ಟ್ರೈನಿಂಗು, ಟೇಮಿಂಗು, ಟ್ಯೂನಿಂಗು ಮಾಡ್ಕೊಂಡ್ಬಿಟ್ರೆ ಬಂದಿರುವ, ಮುಂದೆ ಬರಬೇಕಾಗಿರುವ ಅನೇಕ ಬಂದಿರುವ ಮುಂದೆ ಬರಬಹುದಾದ ಅನೇಕ ಸಮಸ್ಯೆಗಳಿಗೆ ಒಂದು ರಾಮಬಾಣ ಅಂತ ಹೇಳಲಿಕ್ಕೆ ಸಾಧ್ಯ. ಡೆಫಿನೇಷನ್ ಆಫ್ ಸಿಕ್ನೆಸ್ ಏನು ಗೊತ್ತೇನ್ರಿ? ಸಿಕ್ಕಿದ್ದನ್ನ ಸಿಕ್ಕಾಪಟ್ಟೆ ಸಿಕ್ಕದಷ್ಟು ತಿನ್ನೋದೇ ಸಿಕ್ನೆಸ್ಗೆ ಕಾರಣ ಅಂತ ಹೇಳ್ತೀವಿ. ಏನನ್ನ ಯಾರು ಯಾಕೆ ಎಷ್ಟು ಎಲ್ಲಿ ತಿನ್ನಬೇಕು ಅಂತಕ್ಕಂಥ ವಿಚಾರಾತ್ಮಕ ವಿವೇಚನಾತ್ಮಕ ಚಿಂತನಾ ಲಹರಿಯಿಂದ ನಾಲ್ಗೆನೊಂದು ಚೂರು ನಾಲಿಗೆ ಹಿಡಿತದಲ್ಲಿ ಇಟ್ಕೊಂತಾರಲ್ಲ, ಶಬ್ದ ಹೊರಳಿಸೋವಾಗಲೂ ಇರಬೇಕು, ಆಹಾರವನ್ನು ಒಳಗೆ ತಗೊಳ್ಳೋವಾಗಲೂ ಇರಬೇಕು. ಇಷ್ಟನ್ನ ಮಾಡಿಬಿಟ್ರೆ ಆರೋಗ್ಯ ಕಟ್ಟಿಟ್ಟ ಬುತ್ತಿ.